ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಮಳೆ ಅಂತೂ ಸಿಕ್ಕಾಪಟ್ಟೆ ಚಾಲೂನ ಐತಿ, ಎಲ್ಲರಿಗೂ ಗೊತ್ತೈತಿ. ಹಂಗೆ ಮಳೆಗಾಲ ಬಂತಂದ್ರೆ ಮಲ್ಲಿಗೆ ಅಂತೂ ಸಿಕ್ಕಾಪಟ್ಟೆ ಆಗ್ತಾವೆ. ನಂಗೆ ತುಂಬ ಖುಷಿ ಆಗ್ತೈತಿ. ಯಾಕಂದ್ರೆ ರಾಯರಿಗೆ ಒಂದೆರಡು ಏರಿಸ್ತಿದ್ದೆ ದಿನ, ಆದರೆ ಇವಾಗ ಫುಲ್ ಮಲ್ಲಿಗೆ ಹೂ ಗಿಡ ತುಂಬ ಆಗ್ಲತ್ತಾವ. ತುಂಬ ಖುಷಿ ಆಗ್ತೈತಿ ನೋಡ್ಲಕ್ಕ. ಆದ್ರೆ ಹರ್ಕೊಳಕ್ಕೆ ಸರಿಯಾಗಿ ನೆಲ್ಕಂಗಿಲ್ಲ ಅಲ್ಲಿ. ಆದರೂ ಹರಿದ ರಾಯರಿಗೆ ಜಾಸ್ತಿ ಏರ್ಸೋಕೆ ಟ್ರೈ ಮಾಡ್ತೀನಿ. ನನ್ಗೆ ರಾಯರಿಗೆ ಎಷ್ಟು ಹೂವು ಏರ್ಸಿದ್ರು ಸಾಲಂಗಿಲ್ಲ, ಅಷ್ಟು ಹೂವು ಹಾಕೋದು ಒಂದು ದೇವರಿಗೆ ಹುಚ್ಚ. ಆಮೇಲೆ ಮಳೆ ಬರ್ತಾ ಇತ್ತು, ಚಾಲೂನೇ ಇತ್ತು. ಮಾವಿನ ಹಣ್ಣಂತೂ ಬಾಗಲ್ದಾಗ ಸಿಕ್ಕಾಪಟ್ಟೆ ಹಣ್ಣಾಗ್ಲತ್ತಾವ, ನೋಡ್ಬೋದು. ಗಿಡದಾಗ ಈಗೂ ಅಲ್ಲಿ ಕಾಣಿಸುವಂಥ ಐದಾರು ಕಾಯಿ ಹಣ್ಣು ಅದಾವ. ಈ ಸೀಸನ್ದಾಗ ಮಳೆ ಬರ್ತಿರ್ಬೇಕಾದ್ರೆ ಹಣ್ಣು ಮಾವಿನಕಾಯಿಗೆ ಉಪ್ಪು ಹಾಕೊಂಡು ತಿನ್ನೋದು ನನ್ನ ಒಂದು ಅಭ್ಯಾಸ. ತುಂಬ ಚೆನ್ನಾಗಿರತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ. ನಾನಂತೂ ಹಿಂಗೆ ತಿಂತೀನಿ ಜಾಸ್ತಿ. ಆಮೇಲೆ ಇವತ್ತಿನ ವಿಷಯಕ್ಕೆ ಬರೋಣ. ಏನಪ್ಪ ಅಂದರೆ, ಇವತ್ತು ಯಾರು ಪೂಜೆ ಮಾಡಿದರೆ ಶ್ರೇಷ್ಠ? ತಂದೆ ತಾಯಿ ಮಾಡಬೇಕಾ, ಹಿರಿಯರು ಮಾಡಬೇಕಾ, ಮಕ್ಕಳು ಮಾಡಬೇಕಾ, ಯಾರು ಮಾಡಿದರೆ ಪೂಜೆಗೆ ತುಂಬ ಶ್ರೇಷ್ಠ ಅಂತೇಳಿ ಇವತ್ತಿನ ವಿಡಿಯೋದಾಗ ತಿಳಿಸ್ಕೊಡ್ತೀನಿ ಅಂತ. ಏನಂದರೆ, ಜಾಸ್ತಿ ಹಿರಿಯರು ಪೂಜೆ ಮಾಡಿದರೆ ಮನೆಗೆಲ್ಲ ಒಳ್ಳೇದಾಗತ್ತೆ, ಚೆನ್ನಾಗಿರ್ತಾರೆ ಎಲ್ಲರೂ ಅನ್ನೋ ಒಂದು ನಂಬಿಕೆ ಐತಿ. ಆಮೇಲೆ ಮನೆಯಲ್ಲಿರೋ ಅಥವಾ ಗಂಡ ಅಥವಾ ಹೆಂಡತಿ ಇರ್ತಾರಲ್ಲ, ಅದರಲ್ಲಿ ಗಂಡ ಪೂಜೆ ಮಾಡಿದರೆ ತುಂಬಾ ಸಂಪತ್ತು ದೊರೆಯತ್ತೆ, ಶ್ರೇಯಸ್ಸು ಸಿಗತ್ತೆ ಅಂತ ಹೇಳ್ತಾರೆ. ಆಮೇಲೆ ಅವರ ಪತ್ನಿ ಮಡದಿ ಏನು ಹೆಂಡತಿ ಏನಿರ್ತಾಳೋ ಅವರು ಪೂಜೆ ಮಾಡಿದರೆ ಮನೆಯಲ್ಲಿ ಸಮೃದ್ಧಿ ಇರತ್ತೆ, ಎಲ್ಲ ಚೆನ್ನಾಗಿರತ್ತಂತ ಹೇಳ್ತಾರೆ. ಎಲ್ಲ ಒಂದೇ ಲಿಸ್ಟಿಗೆ ಬರ್ಬೋದು, ಆದರೆ ಅದಕ್ಕೆ ಆದಂಥ ಒಂದು ಆಚಾರ ವಿಚಾರಗಳಿವೆ. ಹಾಗಾಗಿ ಮಕ್ಕಳು ಪೂಜೆ ಮಾಡಿದರೆ ತುಂಬಾ ಸರ್ವಶ್ರೇಷ್ಠ ಅಂತಲೇ ಹೇಳ್ತಾರೆ. ಸೊ ಆದಷ್ಟು ಗಂಡ್ಮಕ್ಳ ಪೂಜೆ ಮಾಡೋಕೆ ಟ್ರೈ ಮಾಡಿರಿ. ಮನ್ಯಾಗ ವಿಡಿಯೋ ನೋಡೋರು ಯಾರಾರು ಇದ್ರೆ, ಭಕ್ತಿ ಅಂದ್ರೆ ಗಂಡ್ಮಕ್ಳ ಭಕ್ತಿ ದೇವ್ರಿಗೆ ತುಂಬ ಇಷ್ಟ ಅಂತ. ಅವರ ಜಾಸ್ತಿ ವರ್ಕ್ ಪ್ರೆಷರಿಂದ ಜಾಸ್ತಿ ಯಾರೂ ಪೂಜೆ ಕಡೆ ಗಮನ ಕೊಡ್ತಿರಂಗಿಲ್ಲ, ಹಾಗೂ ಇರಂಗಿಲ್ಲ. ತುಂಬ ಜನ ಇರ್ತಾರೆ ಪೂಜೆ ಮಾಡೋರು. ಸೊ ಅವ್ರು ಯಾರು ಮಾಡ್ತಿರ್ತಾರಲ್ಲ ಅವ್ರಿಗೆ ಏನೇ ಕೆಲಸ ಮಾಡಿದ್ರು ಯಶಸ್ಸು ಸಿಗ್ತಿರ್ತೈತಿ, ಎಲ್ಲ ಕಾರ್ಯಗಳು ಚಲೋತ್ತಂಗೆ ಆಗ್ತಿರ್ತಾವೆ, ಮತ್ತು ದೇವರ ಅನುಗ್ರಹ ತುಂಬ ಚೆನ್ನಾಗಿದ್ದು ಸಂಪತ್ತು ಒಲಿದು ಬರ್ತೈತೆ ಅಂತ ಹೇಳ್ಬೋದು. ಆಮೇಲೆ ಮಡದಿ ಪೂಜೆ ಮಾಡಿದಾಗ ಮನೆಯಲ್ಲಿರೋ ಮಕ್ಕಳು ಎಲ್ಲರೂ ಚೆನ್ನಾಗಿ ಹೊಟ್ಟೆ ತುಂಬ ಉಣ್ಣುವಂಥ ಒಂದು ಒಳ್ಳೆಯ ಆರೋಗ್ಯ ಸಂಪತ್ತು ಎಲ್ಲವೂ ಸಿಗ್ತೈತೆ ಅಂತ ಹೇಳ್ಬೋದು. ಮಕ್ಕಳು ಪೂಜೆ ಮಾಡಿದಾಗ ತುಂಬಾ ಸರ್ವಶ್ರೇಷ್ಠ. ಯಾಕಪ್ಪ ಅಂದ್ರೆ ಮಕ್ಕಳ ಮನಸ್ಸಲ್ಲಿ ಏನೂ ಕೆಟ್ಟ ಭಾವನೆ ಇರೋಂಗಿಲ್ಲ, ಒಳ್ಳೆ ರೀತಿ ಇರ್ತೈತಿ. ಹಾಗಾಗಿ ಮಕ್ಕಳು ಪೂಜೆ ಮಾಡಿದಾಗ ದೇವರು ಬೇಗ ಒಲಿತಾರೆ, ದೇವರು ಸದಾ ಮನೆಯಲ್ಲೇ ಇರ್ತಾರೆ, ಮತ್ತು ಎಲ್ಲ ರೀತಿ ಅನುಗ್ರಹ ಮಾಡ್ತಾರೆ ಅಂತಲೇ ಹೇಳ್ಬೋದು. ವಿದ್ಯಾಬುದ್ಧಿ ಆಗಿರ್ಬೋದು, ಮಕ್ಕಳಿಗೆ ಮೇನಾಗಿ ಸಿಗಬೇಕಾಗಿರೋದು ಅದೇ ವಿದ್ಯಾಬುದ್ಧಿ ಆಗಿರ್ಬೋದು. ಸಕಲ ಸಂಪತ್ತು ದೊರೆಯುತ್ತೆ ಮಕ್ಕಳು ಪೂಜೆ ಮಾಡಿದ್ರೆ. ಹಂಗೆ ಅವ್ರಿಗೆ ಒಳ್ಳೆ ರೀತಿ ಮನೆಯಲ್ಲಿ ವಾತಾವರಣ ಚೆನ್ನಾಗಿರತ್ತೆ, ಏನೂ ಜಗಳ ಏನೂ ಇರೋಂಗಿಲ್ಲ. ಆಮೇಲೆ ಎಲ್ಲರೂ ಖುಷಿ ಖುಷಿಯಾಗಿ ನೆಮ್ಮದಿಯಿಂದ ಜೀವನ ಸಾಗಿಸ್ಬೋದು. ಮತ್ತು ಏನಪ್ಪ ಅಂದರೆ ಮಕ್ಕಳು ಆದಷ್ಟು ಹಠ ಮಾಡ್ತಿರ್ತಾರೆ. ಇವಾಗಿನ ಕಾಲದ ಮಕ್ಕಳು ಬರೀ ಫೋನ್ಯಾಗ ಇರ್ತಾರೆ, ಪೂಜೆ ಮಾಡೋಕ್ಕೆ ಇಂಟ್ರೆಸ್ಟ ಕೊಡೋಂಗಿಲ್ಲ. ಆದರೆ ಆದಷ್ಟು ಮಕ್ಕಳ ಕಡೆ ಪೂಜೆ ಮಾಡಿಸಿ. ಇವತ್ತಿನ ಪೂಜೆ ನನ್ನ ಮಗಳು ಮಾಡಿದ್ದು, ಅದಕ್ಕೋಸ್ಕರ ಈ ವಿಡಿಯೋ ತಿಳಿಸ್ಬೇಕಂತೇಳಿ ಮಾಡಿದೆ. ತುಂಬ ಸಾರಿ ಯಾವಾಗರೆ ಅವಳು ಸ್ಕೂಲ್ ಸಂಡೇ ಟೈಮಲ್ಲಂತೂ ಅವಳೇ ಮಾಡ್ತಾಳೆ ಫ್ರೀ. ಇವಾಗ ಸ್ಕೂಲ್ ಸೂಟಿ ಎಲ್ಲ ಅವಳ ಕಡೆಯಿಂದ ಜಾಸ್ತಿ ಪೂಜೆ ಮಾಡಿಸ್ತೀನಿ. ಮತ್ತು ಸಂಜೆ ಹೊತ್ತು ದೇವರಿಗೆ ದೀಪ ಹಚ್ಚೋದು, ವಿಭೂತಿ ಹಚ್ಕೊಳ್ಳೋದು, ಈ ರೀತಿ ವಚನಗಳನ್ನ ಓದೋದು. ಆಮೇಲೆ ನಾನು ಅವಳಿಗೆ ಕೂಡ ಕಲಿಸ್ಕೊಟ್ಟಿದ್ದೀನಿ. ನನ್ನ ಮಕ್ಕಳು ಮೂರು ಮಂದಿಗೆ ಪೂಜ್ಯಾಯ ರಾಘವೇಂದ್ರಾಯ ಫುಲ್ ಮಂತ್ರ ಹೇಳ್ತಾರೆ, ಆಮೇಲೆ ಕೃಷ್ಣಾಯ ವಾಸುದೇವಾಯ ಹೇಳ್ತಾರೆ. ಹಾಗೆ ನನಗೆ ತಿಳಿದ ಮಟ್ಟಿಗೆ ಆದಷ್ಟು ಮಂತ್ರಗಳನ್ನ ಅವ್ರಿಗೆ ಕಲ್ಸೋಕೆ ಟ್ರೈ ಮಾಡ್ತೀನಿ. ಮುಂದಿನ ವಿಡಿಯೋದಾಗ ಮತ್ತೆ ತಿಳಿಸ್ಕೊಡ್ತೀನಿ ಅವ್ರಿಗೆ ಏನೇನು ಬರ್ತಾವೆ ಅಂಥೇಳಿ. ಆಮೇಲೆ ಇವತ್ತಿನ ಪೂಜೆದಾಗ ಫುಲ್ ಏನು ಭಾಳ ಹೂ ತಂದು ಏರ್ಸಿದ್ದಿಲ್ಲ ಆಕೆ, ಆದ್ರೂ ಚೆನ್ನಾಗಿ ಪೂಜೆ ಮಾಡಿದಳು. ತಕ್ಕ ಮಟ್ಟಿಗೆ ತುಳಸಿ ಏರ್ಸಿ, ಹೂವು ಏರ್ಸಿ ಚೆನ್ನಾಗಿ ಮಾಡಿದ್ಲು ಪೂಜೆನ. ಅಷ್ಟೇ ದೇವರಿಗೆ ಮಕ್ಕಳು ಹೇಗೆ ಮಾಡಿದ್ರು ತುಂಬ ಖುಷಿ ಪಡ್ತಾರೆ, ಆಶೀರ್ವಾದ ಕೂಡ ಮಾಡ್ತಾರಂತ ಹೇಳ್ಬೋದು. ಆದಷ್ಟು ನೀವು ಕೂಡ ಟ್ರೈ ಮಾಡಿಸಿ ನಿಮ್ಮ ಮಕ್ಕಳ ಕಡೆ ಪೂಜೆ ಮಾಡ್ಸೋಕೆ. ಎಷ್ಟು ಮಕ್ಕಳು ಮಾಡಿಸ್ತಾರ, ಪೂಜೆ ಮಾಡ್ತಾರೆ, ಅಷ್ಟು ಶ್ರೇಯಸ್ಸಿರುತ್ತೆ ನಿಮ್ಮ ಮನೆಗೆ ಕೂಡ. ಸೊ ಇವತ್ತಿನ ಪೂಜೆ ಹೆಂಗಿತ್ತು ನನ್ನ ಮಗಳು ಮಾಡಿದ್ದು ಅಂಥೇಳಿ ಕಮೆಂಟ್ ಮಾಡಿರಿ. ಮತ್ತು ಏನಪ್ಪ ಅಂದರೆ ಸ್ಕೂಲ್ ಇರಲಿ ಇದ್ದು ಇರಲಿ, ಹೋಗೋಕ್ಕಿಂತ ಮುಂಚೆ ಇರಲಿ ಇರದೇ ಇರಲಿ, ಅವ್ರ ಕಡೆ ಆದಷ್ಟು ನಮಸ್ಕಾರ ಅಥವಾ ಮಾಡ್ಸೋಕ್ಕೆ ಟ್ರೈ ಮಾಡಿ. ತುಂಬ ಇವಾಗಿನ ಮಕ್ಕಳು ದೇವ್ರಂದ್ರೇ ದೂರ ಆಗಿಬಿಟ್ಟಿದ್ದಾರೆ, ಹಾಗಾಗೈತಿ. ಸೊ ಟ್ರೈ ಮಾಡಿ, ಖಂಡಿತ ದೇವರು ಒಳ್ಳೇದು ಮಾಡ್ತಾರಂತಲೇ ಹೇಳ್ತೀನಿ. ರಾಯರಂತೂ ಮಕ್ಕಳ ಮನಸ್ಸಿಗೆ ಬೇಗ ಒಲಿತಾರು. ಹಾಗಾಗಿ ನಿಮ್ಮ ಏನೇ ಕೋರಿಕೆಗಳಿದ್ದರೂ ಬೇಗ ಮಕ್ಕಳ ಕಡೆ ಒಳ್ಳೆ ಭಕ್ತಿಯಿಂದ ಪೂಜೆ ಮಾಡಿಸಿ ನಿಮ್ಮ ಕೋರಿಕೆಗಳನ್ನ ಈಡೇರಿಸ್ಕೊರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಯಾರ್ಯಾರು ವಿಡಿಯೋ ನೋಡಿರಿ, ಶೇರ್ ಮಾಡಿ.